ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ರೋಟರಿ ಕ್ಲಬ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಸಂಯುಕ್ತ ಆಶ್ರಯದಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಸಂಗೊಳಗಿ ಗ್ರಾಮದ ನೈಟಿಂಗಲ್ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಆರೋಗ್ಯ ಶಿಬಿರದಲ್ಲಿ ಹೃದಯ ರೋಗ ತಜ್ಞರಾದಂತಹ ನಿತಿನ್ ಗುದ್ಗೆ, ರಾಜಶೇಖರ್ ಪಾಟೀಲ್, ಡಾಕ್ಟರ್ ವಿ ವಿ ನಾಗರಾಜ್, ರಾಜಶೇಖರ್ ಶೇಡಂಕರ್, ನಾಗನಾಥ್, ಡಾಕ್ಟರ್ ಮಹೇಶ್ ಚನ್ಶೆಟ್ಟಿ, ಡಾಕ್ಟರ್ ಉದಯ್ ಹಿಂದಾ, ಡಾಕ್ಟರ್ ಮಲ್ಲಿಕಾರ್ಜುನ್ ಸ್ವಾಮಿ, ಡಾಕ್ಟರ್ ವಸಂತ್ ಪಾಟೀಲ್, ಡಾಕ್ಟರ್ ಮಹೇಶ್ವರಿ ಸಜ್ಜನ್ ಶೆಟ್ಟಿ, ಡಾಕ್ಟರ್ ಶೈಲಜಾ ಚನ್ಶೆಟ್ಟಿ ಸೇರಿದಂತೆ ಅನೇಕ ಹಿರಿಯ ವೈದ್ಯರು ಹಾಗೂ ಕಿರಿಯ ವೈದ್ಯರು ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಆಗಮಿಸಿ ಗ್ರಾಮಸ್ಥರಿಗೆ ಆರೋಗ್ಯದ ತಪಾಸಣೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆಯೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸಂಗೊಳಗಿ ಗ್ರಾಮದ ಅಕ್ಕಪಕ್ಕದಲ್ಲಿರುವಂತಹ ಗ್ರಾಮಗಳಿಂದ ಆಗಮಿಸಿ ಈ ಉಚಿತ ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯದ ಏರುಪೇರುಗಳನ್ನು ತೋರಿಸಿಕೊಳ್ಳುವುದರಲ್ಲಿ ಮುಂದಾದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಸೋಮಶೇಖರ್ ಪಾಟೀಲ್, ಕೃಪಾಸಿಂದ ಪಾಟೀಲ್, ಹೌಶಿಟಿ ಪಾಟೀಲ್, ಅನಿಲ್ ಕುಮಾರ್ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಅವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾದ ಆರೋಗ್ಯ ಶಿಬಿರದಲ್ಲಿ ಜನರು ಆಗಮಿಸಿ ಆರೋಗ್ಯದಲ್ಲಿರುವಂತಹ ಏರುಪೇರುಗಳನ್ನು ಉಚಿತವಾಗಿ ತಪಾಸಣೆಯನ್ನ ಮಾಡಿಕೊಂಡರು.
ದಯವಿಟ್ಟು ಟೆಂಟ್ ಹುಡುಗರು ಯಾರಾದ್ರೂ
ನಡೆಸಿದ್ದಕ್ಕೆ ನಮ್ಮ ಬೀದರ್ದ ನಮ್ಮ ಎಲ್ಲ ಸಂಗೊಳ್ಳಿ ಗ್ರಾಮದ ವತಿಯಿಂದ ಅನಂತ ಅಭಿನಂದನೆಗಳು ಮತ್ತು ಹೃತ್ಪೂರ್ವಕ ಧನ್ಯವಾದಗಳು. ಧನ್ಯವಾದ.
ಅತ್ಯಂತ ನಾಗನಾಥ್ ಹುಲ್ಸರಿ ಅವರಿಗೆ ಅನಂತ ಧನ್ಯವಾದ. ಆದರ್ಶರಾಗಿರುವಂತಹ ಡಾಕ್ಟರ್ ನಿತಿನ್ ಗುತ್ಗೆ ಸರ್ ಅವರು, ದಯವಿಟ್ಟು ಈ ಸಂದರ್ಭದಲ್ಲಿ ಅವರು ಒಂದಿಷ್ಟು ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕಂತ ಹೇಳಿ ಮನವಿ ಮಾಡ್ತಾರೆ.
ಆ ಹುಡುಗನ ಬಲ್ಲಿ ಲೆಟರ್ ಪ್ಯಾಡ್ ಅವರಿ.
ಏನ್ ಏನ್ ತೋರ್ಸ್ಬೇಕ್ರಿ?
ಮಕ್ಕಳು ತೋರಿಸ್ಬೇಕಂದ್ರೆ ದಯವಿಟ್ಟು ಅಲ್ಲಿ ಮೊದಲನೇ ಕೋಣೆಯಲ್ಲಿ ಮಕ್ಕಳ ತಜ್ಞರು ಡಾಕ್ಟರ್ ಇದ್ದಾರೆ ಇಲ್ಲಿ. ಅದಾದ ನಂತರ ಅದೇ ಒಂದು ಎರಡನೇ ಕೋಣೆಯಲ್ಲಿ ಜನರಲ್ ಮೆಡಿಸಿನ್ ಡಾಕ್ಟರ್ ರಾಜಶೇಖರ್ ಹಾಗೂ ಕಿವಿ ಡಾಕ್ಟರ್ ನಾಗರಾಜ್ ಅವರು ಇದ್ದಾರೆ. ಸ್ವಲ್ಪ
ಭೈ.
ಒಂದ್ ನಿಮಿಷ, ಎಲ್ಲರೂ ಎಲ್ಲರೂ ಸ್ವಲ್ಪ ಬಾಯಿ ಈ ಕಡೆ, ಈ ಕಡೆ.
ಈಗ ಒಂದು ಮೂರ್ನಾಲ್ಕು ದಿನ ಆಯ್ತು. ಗಣೇಶ್, ಡಾಕ್ಟರ್ ಗಣೇಶ್ ಅಂತ ಬೆಂಗಳೂರು.
ಎಸ್ ಸರ್, ಲೆನ್ಸ್ ತುಂಬ ಚೆನ್ನಾಗಿ ಬರುತ್ತೆ.
ಎರಡು ಒಂದು ಈಚೆ ಕಾಸ್ಟ್ ಒಂದು ಎರಡು ಮಾಡಿದ್ರು.
ಹತ್ರದ್ದು ದೂರದ್ದು ಎರಡು ಇದೆ ನಿಮ್ಮ ಚಸ್ಮಾ.
ಅದೇ ಚಸ್ಮಾ ಬಿಟ್ಟಿನ ಈಗ.
Yes yes.
ಸ್ವಲ್ಪ ದಿನ ಹಾಕೊಂಡಿದ್ದ ಇದು ಬ್ಲ್ಯಾಕ್ ಚಸ್ಮಾ.
ಫೋರ್ ಟೈಮ್ಸ್ ಸರಿ. ಒನ್ ಡ್ರಾಪ್ ಅಷ್ಟೇ ಹಾಕೋದು, ಕಣ್ಣಲ್ಲಿ ಜಾಸ್ತಿ ಜಾಗ ಇರಲ್ಲ, ಅದಕ್ಕೆ ಒಂದೇ ಹನಿ ಇರೋದು. ಎರಡು ಕಣ್ಣಲ್ಲಿ ಒಂದೊಂದು ಹನಿ. ಬೆಳಗ್ಗೆ ಎಂಟು ಗಂಟೆಗೆ ಹಾಕಿದ್ರೆ next two next six o'clock ಹಾಕಿದ್ರೆ ನೆಕ್ಸ್ಟ್ ಟೆನ್ ಓ ಕ್ಲಾಕ್.
ಈಗ ಪರ್ಫೆಕ್ಟ್ ಅದಲ್ಲ, ತೊಂದರೆ ಇಲ್ಲ.
ಮಸ್ತ್ ಪರ್ಫೆಕ್ಟ್ ಕುತ್ಕೊಂಡು ಎರಡು ಕಡೆ ಲೆನ್ಸ್ ತುಂಬ ಚೆನ್ನಾಗಿ. ಜಸ್ಟ್ ಮಾಯ್ಶ್ಚರ್ ಮೇಂಟೈನ್ ಮಾಡ್ಲಿಕ್ಕೆ ಕೊಟ್ಟಿರ್ತಾರೆ.
ತೋರ್ಸ್ಕೋಬೇಕಿತ್ತು ಬೆಂಗಳೂರಿಗೆ ಹೋಗಿ, ಆ ಭಾಗ್ಯ ನಿಮ್ಮಿಂದ ಬಂತು.
ಯಾರು ಇಲ್ಲ, ಅಲ್ಲೊಂದ್ ಥೋಡ ಕರ್ಕೊಂಡು ಫೋಟೋ ಹೊಡ್ಸಿ ಸಾರಿ ಕಡೆ ಬರ್ರಿ. ಬರ್ರಿ ಅಮ್ಮ, ಇಲ್ಲಿ ಬರ್ರಿ. ಬರ್ರಿ. ಚಸ್ಮಾ ಕೊಡ್ಸೋ ಕೆಲಸ ಮಾಡ್ತಾ ಅಂತ ಹೇಳಿದ್ರು. ಡಾಕ್ಟರ್ ಹುಲ್ಸರಿ ಅವ್ರು ಹೇಳ್ತಾ ಇದ್ರು, ಕಣ್ಣಿಂದ ಆಪರೇಷನ್ ಇದ್ರೆ ಸಾಕು, ಅವೆಲ್ಲ ನಾವೇ ಮಾಡ್ತೀವಿ ಅಂತ ಹೇಳಿ. ಇಲ್ಲಿ ಏನೇ ಇದ್ರು ಯಾರೋ ಫ್ರೀ ಆಫ್ ಕಾಸ್ಟ್, ನಿಮ್ಮ ಟ್ಯಾಬ್ಲೆಟ್ ಗೋಲಿ ಹಿಡ್ಕೊಂಡು ಎಲ್ಲವೂ ಉಚಿತವಾಗಿರುತ್ತೆ, ಯಾರಿಗೂ ಒಂದು ಪೈಸೆ ಇಲ್ಲ ಅಂತಲ್ಲ. ಸ್ವಲ್ಪ ಮೇಜರ್ ಏನಾರ ಪ್ರಾಬ್ಲಮ್ ಇದ್ರೆ ಬೀದರ್ಗೆ ಮತ್ತೆ ಅವರೇ ಕರ್ಸ್ಕೊಳ್ತಾರೆ, ಇಲ್ಲಾಂದ್ರೆ ಇಲ್ಲೇ ಅವ್ರಿಗೆ ಏನ್ ಸಾಧ್ಯನೋ ಅಲ್ಲಿ ಟ್ರೀಟ್ಮೆಂಟ್ ಅನ್ನು ಕೊಡ್ತಾರೆ. ಮತ್ತೊಂದು ಸಲ ನಮ್ಮ ಊರಿನ ಎಲ್ಲ ಸಹೋದರ ಸಹೋದರಿಗೂ ಮತ್ತು ನಮ್ಮ ರೋಟರಿ ಕ್ಲಬ್ನ ಅನೇಕ ನಮ್ಮ ರೋಟರಿ ಕ್ಲಬ್ ಸದಸ್ಯರು ನಮ್ಮ ಜೊತೆ ಬಂದಿದ್ದಾರೆ, ಅವರಿಗೂ ಬಹಳ ವಿಶೇಷವಾಗಿ ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ಲಿಕ್ಕೆ ಸುಮ್ಮನೆ ನನ್ನ ಮುಖ ಅಷ್ಟೇನೆ ನಿಮಗೆ ಕ್ರೆಡಿಟ್ ಚನ್ಶೆಟ್ಟಿ ಮಾಡಿ ಅಂತ ಅನ್ಸಿಬೋದು. ನನ್ನೊಂದು ಯೂತ್ ಬಳಗದ ಇಲ್ಲ ಒಂದು ನಮ್ಮ ಊರಲ್ಲಿ ಏನೇ ಕೆಲಸ ಇದ್ರು ಸಹ ಅವರೇ ಎಲ್ಲ ನಿಂತು ಕೆಲಸ ಮಾಡ್ಬಿಟ್ಟು ಸುಮ್ಮನೆ ಸುರೇಶಣ್ಣ ಮಾಡಿ ಅಂತ ಸುಳ್ಳಾಗಿ ಹೇಳ್ತಾರೆ ಅವರು. ಹಿಂಗಾಗಿ ನಾನೆಲ್ಲ ಪ್ರೀತಿಯ ಸೋದರಿಗೆ ಒಂದ್ಸರಿ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸೋಣ. ಇಂದಿಗೆ ಈ ವೇದಿಕೆ ಕಾರ್ಯಕ್ರಮ ಮುಗ್ದಾಗುತ್ತೆ. ಈಗ ಮತ್ತೆ ಈ ಶಿಬಿರ ನಾವು ಆರಂಭ ಮಾಡೋಣ.
ಸೊ ಇದರ ಅರ್ಥ ಅಂತಂದರೆ ಚನ್ನಶೆಟ್ಟಿ ಅವ್ರ ಫ್ಯಾಮಿಲಿ ಅವರು ಚೆನ್ನಾಗಿ ಒಂದು ನಾಲ್ಕೈದು ದಿವಸ ಎಲ್ಲ ಊರು ಎಲ್ಲ ಸರ್ವೆ ಮಾಡಿ ಅವ್ರು ನಾವು ಏನೇನು ಸೌಲಭ್ಯ ಕೊಡ್ತಾ ಇದ್ದೀವಿ ಅಂತೇಳಿ ಎಲ್ಲ ಹೇಳಿದ್ದಾರೆ. ಸೊ ಈಗ ನಮ್ಮ ನನ್ನ ರಿಕ್ವೆಸ್ಟ್ ಏನಂತಂದರೆ ಈ ಥರ ಸೌಲಭ್ಯ ಎಲ್ಲ ಕಡೆ ಸಿಗೋದಿಲ್ಲ. ಸೊ ಈ ಸೌಲಭ್ಯನ ಎಲ್ಲರೂ ಸರಿಯಾಗಿ ಪಡ್ಕೊಳ್ಬೇಕು, ಇದನ್ನು ಯೂಸ್ ಮಾಡ್ಕೊಳ್ಬೇಕಂತ. ಈಗ already V V Nagaraj sir first ಭಾಷಣ ಅವ್ರು ಕೊಡ್ಬಾರ್ದು, ಲಾಸ್ಟ್ ಕೊಡ್ಬೇಕು. ಅವ್ರು ಫಸ್ಟ್ ಕೊಟ್ಟು ಬಿಟ್ಟಿದಾರಲ್ಲ, ಅದಕ್ಕೆ ನಾವು ಏನು ಹೇಳಬೇಕು, ನೀವೇನು ಹೇಳಬೇಕು, ಆರ್ಥೋಪೆಡಿಕ್ ಸರ್ಜನ್ಸ್ ಏನು ಹೇಳಬೇಕು, ಫಿಸಿಷಿಯನ್ಸ್ ಏನು ಹೇಳಬೇಕು.
ಆ, ಎಲ್ಲ ಅವ್ರು ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಈಗ ನಾವೇನು ಮಾಡೋಣ ಅಂದರೆ, ಆದಷ್ಟು ಬೇಗ ನಮ್ಮ ಕಾರ್ಯಕ್ರಮ ಮುಗಿಸಿ ನಮ್ಮ ತಮ್ಮ ತಮ್ಮ ಕೆಲಸ ನಾವು ಸ್ಟಾರ್ಟ್ ಮಾಡೋಣ ಅಂತ ನಾನು ಹೇಳ್ತೀನಿ.
ಈಗ ಅದು ಆ, ಇಲ್ಲೇ ಒಂದು ತಾಸು ಇಲ್ಲೇ ಕಳ್ಕೊಂಡ್ಬಿಡ್ತಾರೆ. ಈಗ ಎದೆ ನೋವು ಆದ ಕೂಡಲೇ ಹತ್ತು ಹದಿನೈದು ನಿಮಿಷ ಟ್ರೀಟ್ಮೆಂಟ್ ಸಿಕ್ಕರೆ ಉಳಿತಾನ. ಈಗ ನಾವು ಕಾರ್ ಹುಡ್ಕೋತ ಕುಂತಾಗ, ಅದಕ್ಕೆ ನಾನು ಅವ್ರಿಗೆ ಸಜೆಸ್ಟ್ ಮಾಡಿದೆ, ಒಂದು ಗ್ರಾಮ ಪಂಚಾಯತ್ ಕಡೆಯಿಂದ ಒಂದು ಗಾಡಿ ಇಡಬೇಕು, ನಂಬರ್ ಇಡಬೇಕು. ಅವನು ಫೋನ್ ಮಾಡಿದಾಗ ಅವ್ನು ಯಾವಾಗ ತೊಗೊಂಡು ಹೋಗ್ಬೇಕು. ಬೀದರ್ ಎಲ್ಲೂ ಬಿಟ್ಟು ಬರೋದು. ಈಗ ಅವನ್ ಅವ್ನ್ದೇನು ಚಾರ್ಜ್ ಅದ ಗ್ರಾಮ ಪಂಚಾಯತ್ ಕೊಡ್ಬೇಕು, ಇಲ್ಲಾಂದ್ರೆ ಇಂಡಿವಿಜುವಲ್ ಆಗಾರ ಕೊಡ್ಕೋಬೇಕು. ಯಾಕಂದ್ರೆ ಇಲ್ಲಿ ಭಾಳ ಕಷ್ಟ ಅದ ರೀ. ಇಲ್ಲಿ ಡಾಕ್ಟರ್ಸ್ ಎಲ್ಲ, ಡಾಕ್ಟರ್ಸ್ ಹಳ್ಳಿದಾಗ ಸಿಗಲ್ಲ. ಆಮೇಲೆ ನಿಮ್ಮ ಪೀಠೋಪಕರಣಗಳೆಲ್ಲ ಇಲ್ಲಿ ಸಿಗಲ್ಲ. ಸೊ ನಾವು ಹೋಗೋದೊಂದು ವ್ಯವಸ್ಥೆ ಮಾಡ್ಕೋಬೇಕು. ಅದು ಭಾಳ ಇಂಪಾರ್ಟೆಂಟ್ ಅದ ರೀ ನಮ್ದು ಅದು. ಈಗ ಎಮರ್ಜೆನ್ಸಿದಾಗ ಯಾರೋ ಒಂದು ಅವ್ ಹಾವು ಕಡಿತಾ ಇರ್ತದೆ ರೀ, ಏನಾರ ಒಂದು ಪಾಯ್ಸನಿಂಗ್ ಇರ್ತದೆ, ಅದಕ್ಕೆ one one hour golden period ಅಂತಾರೆ. ಒಂದು ತಾಸ್ನಾಗೆ ಯಾವುದೇ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಟ್ಟರೆ ಉಳಿಯೋ ಚಾನ್ಸಸ್ ಜಾಸ್ತಿ ಇರ್ತಾವೆ. ಸೊ ನಾವು ಲೇಟ್ ಮಾಡಬಾರ್ದು. ಆಮೇಲೆ ಮೂಢನಂಬಿಕೆಗಳು ಸ್ವಲ್ಪ ನಂಬಾರ್ದು ಜಾಸ್ತಿ. ಈಗ ಹಾವು ಕಚ್ಚಿದಾಗ ಹೋಗಿ ಯಾವುದೋ ಮದ್ದು ಹಾಕೊಳ್ಳೋದು ಅಂತವು. ಅದ್ರಾಗ ಏನಾಗ್ತದೆ, ಐವತ್ತು ಪರ್ಸೆಂಟು ಎಂಬತ್ತು ಪರ್ಸೆಂಟ್ ಏನು ಸ್ನೇಕ್ ಹಾವು ಇರ್ತಾವಲ್ಲ, ಅವು ನಾನ್ ಪಾಯ್ಸನಸ್ ಇರ್ತಾವೆ. ಅದ್ರದ್ದು ಅದರಿಂದ ಮನುಷ್ಯಕ್ಕೆ ಏನಾಗಲ್ಲ. ಸೊ ಅದ್ರದ್ದು ಅಡ್ವಾಂಟೇಜ್ ತೊಗೊಂಡು ಏನು ಮದ್ದು ಕೊಡೋರು ಏನು ಮಾಡ್ತಾರೆ ನೋಡ್ರಿ, ನಾ ಕೊಟ್ಟಿದ್ದಕ್ಕೆ ಏನಾಗಿಲ್ಲ ಅಂತ. ಈ ಇಪ್ಪತ್ತು ಪರ್ಸೆಂಟ್ ಏನು ಹಾವು ಕಡಿತಾ ಇರ್ತಾರೆ, ಅವು ಡೇಂಜರ್ ಇರ್ತಾವೆ. Within one hour patient ಪೂರ್ತಿ ಪ್ಯಾರಲೈಸ್ ಆಗಿಬಿಡ್ತದೆ. ಸೊ ಇಂಥ ಮೂಢನಂಬಿಕೆಗಳು, ಫಸ್ಟ್ ಹಾಸ್ಪಿಟ್ಲಿಗೆ ಹೋಗ್ರಿ. ಇವತ್ತು ನಾಳೆಲ್ಲ ಗೌರ್ಮೆಂಟ್ ಸಾಕಷ್ಟು ಸೌಲಭ್ಯಗಳು ಕೊಟ್ಟಿದೆ. ಫ್ರೀ ಟ್ರೀಟ್ಮೆಂಟ್ ಆಗ್ತದೆ, ಫ್ರೀ ಸರ್ಜರಿ ಆಗ್ತದೆ. ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಎಲ್ಲ ಆಪ್ರೇಷನ್ಗಳು ಫ್ರೀ ಇದಾವೆ, ಅಡ್ಮಿಷನ್ ಫ್ರೀ ಇದಾವೆ. ಸೊ ದುಡ್ಡಿಗೆ ಹೆದರಿ ತಾವು ಈಗ ಆ, ಅದಕ್ಕೆ ಬೇರೆ ವಿಧಾನಗಳಿಗೆ ಹೋಗೋದೇನು ಅವಶ್ಯಕತೆ ಇಲ್ಲ. ಈಗ ಕೈ ಕಾಲು ಮುರಿದಾಗ.
ಈ ಥರ ಇಂಟ್ರೊಡ್ಯೂಸ್ ಆದರೂ ಮಾಡಬೇಕು, ಈ ಊರಿನ ಹುಡುಗಿ ಕಣ್ಣಿನ ಡಾಕ್ಟರ್ ಆಗಿದ್ದಾಳೆ ಅಂತ. ಸೊ ಈ ಅಪಾರ್ಚುನಿಟಿಗೆ ತುಂಬ thank you sir. ಆಮೇಲೆ ಇದು ಒಂದು ಮಾತು ನೆನ್ಪಿಟ್ಕೊಳ್ಳಿ, ಆ, ಕಣ್ಣಿಂದು ಒಂದು ಸೂಕ್ಷ್ಮವಾದ ಅಂಗ. ಸೊ ಯಾವಾಗಲೂ ನಿಮಗೆ ಏನಾದರೂ ಕೆಂಪಾಗಿದ್ರೆ ಅಥವಾ ಏನಾದರೂ ಹೋಗಿದೆ ಕಣ್ಣಲ್ಲಿ, ಅಥವಾ ಈಗ ಸೋಯಾ ರಾಶಿ ಮಾಡ್ತಿರ್ತೀರಿ, ಕಡ್ಲಿ ರಾಶಿ ಮಾಡ್ತಿರ್ತೀರಿ, ಕಣ್ಣಲ್ಲಿ ಏನಾದರೂ ಹೋಗುತ್ತೆ, ಹೋಗ್ಲಿ ಬಿಡು, ಮತ್ತೆ ನಾಳೆ ಹೋಗೋಣ, ನಾಡ್ದೆ ಹೋಗೋಣ, ಆ ಥರ ಮಾಡಬೇಡಿ. ಎಲ್ಲ ಯಾವ ಥರ ನಿಮಗೆ ಏನಂತೀರಿ, ಬ್ಯಾನಿ ಆಗ್ತದೋ, ಇಲ್ಲಿ ಹತ್ತಿದ್ರು ಅಲ್ಲಿ ಹತ್ತಿದ್ರು ಅಂತ ಅಂತೀರಿ. ಕಣ್ಣಿಗೆ ಬ್ಯಾನಿ ಜಲ್ದಿ ಆಗಲ್ಲ, ಅದೇ ದೊಡ್ಡ ಶಾಪ ಇದ್ದಂಗೆ ಕಣ್ಣಿದ್ದು. ಯಾವಾಗೆ ಕೆಂಪಾದ್ರೆ ಕಣ್ಣಿನ ಡಾಕ್ಟರ್ ಕಡೆ ಬರಲೇಬೇಕು ನೀವು. ಒಂದ್ ದಿನದಲ್ಲಿ ಎರಡು ದಿನದಲ್ಲಿ ಬಂದು ತೋರಿಸ್ಕೊಳ್ಬೇಕು ನೀವು. ನಿಮ್ಮೂರು ಹುಡುಗಿ ಯಾವಾಗಲೂ ಉಮ್ಮರ್ಗಾದಲ್ಲಿ ನಂಗೆ ಹಾಸ್ಪಿಟಲ್.
ಮತ್ತು ಎಲ್ಲರಿಗೆ ಏನದ ಉಚಿತ ಫ್ರೀ ಸರ್ವಿಸ್ ಅವೈಲೇಬಲ್ ಇದೆ, ಸ್ಪೆಷಲಿ ಬಿ ಪಿ ಎಲ್ card ಹೋಲ್ಡರ್ಸಿಗೆ. ನಮ್ಮ ಹಾಸ್ಪಿಟಲ್ನಲ್ಲಿ ಅಟ್ಯಾಕ್ ಆದ ತಕ್ಷಣ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಅವ್ರಿಗೆ ಒಂದು ರೂಪಾಯಿ ಕಾಸ್ಟ್ ಆಗ್ಲಾರ್ದಂತೂ ಪೂರ್ಣ ಟ್ರೀಟ್ಮೆಂಟ್ ಡಿಸ್ಚಾರ್ಜ್ ಆಗೋವರೆಗೂ ಪೇಷಂಟರಿಗೆ ಅಷ್ಟು ಪೂರ್ತಿ ಎಲ್ಲ ಫ್ರೀ ಸರ್ವಿಸ್ ಇದೆ. ಸೊ ಈ ಥರ ಇಂಥ ಸರ್ವಿಸ್ ಎಲ್ಲ ಇರೋ ಭಾಳಷ್ಟು ಜನರಿಗೆ ಗೊತ್ತು ಇಲ್ಲ ಕಿ ಹಿಂಗೆ ಫ್ರೀ ಅಟ್ಯಾಕ್ ಆದ ತಕ್ಷಣ ಪೇಷಂಟಿಗೆ ಫ್ರೀ ಆಗುತ್ತೆ ಅಂತ. ಮುಂಚೆ ಎಲ್ಲರಿಗೆ ಅಟ್ಯಾಕ್ ಆದ ತಕ್ಷಣ ಎಲ್ರಿಗೆ ಅನಿಸ್ತಿತ್ತು ಹೈದ್ರಾಬಾದ್ ಹೋಗಬೇಕು, ಸೋಲಾಪುರ್ ಹೋಗಬೇಕು, ಅಲ್ಲಿ ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡ್ಕೋಬೇಕು. ಈಗ ಅಟ್ಯಾಕ್ ಆದ ತಕ್ಷಣ ಟೋಟಲ್ ಫ್ರೀ ಆಫ್ ಕಾಸ್ಟ್, ಒಂದು ರೂಪಾಯಿನೂ ಕಾಸ್ಟ್ ಆಗಲಾರ್ದ ಈ ಥರ ಸರ್ವಿಸಸ್ ನಮ್ಮ ಹಾಸ್ಪಿಟಲ್ನಲ್ಲಿದೆ.
ಸೊ ಈ ಥರ ಸರ್ವಿಸಸ್ ಎಲ್ಲ ಉಪಯೋಗಿಸ್ಲಿಕ್ಕೆ ನಾನು ವಿನಂತಿ ಮಾಡ್ಕೋತೀನಿ. ಮತ್ತು ಇನ್ನೊಂದೇನೆಂದರೆ, ಇವತ್ತು ಇಲ್ಲಿ ಕ್ಯಾಂಪ್ನಲ್ಲಿ ತಮ್ಮ ಯಾವ್ದು ಯಾರು ಡಾಕ್ಟರ್ ಏನು ಟೆಸ್ಟ್ ಬರೆದ್ರು, ಒಂದು ವೇಳೆ ಆ ಟೆಸ್ಟ್ ನಿಮ್ಮ ಇಲ್ಲಿ ಇಲ್ಲಿ ಆಗ್ತಾ ಇಲ್ಲ ಅಂದರೆ, ನಮ್ಮ hospital will be providing with totally free of cost. ನಾವು ಅದು ಟೆಸ್ಟ್ಸು ಮತ್ತು ಮುಂದೆ ಕನ್ಸಲ್ಟೇಷನು ನಾವು ನಿಮ್ಮ ಊರು ಜನರಿಗೆ ನಾವು ಕೊಡ್ತೀವಿ. Thank you. ಇದು ನಮ್ಮ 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 ಚಂಚಟ್ಟಿ ಅವ್ರ ಕಡೆ ಪ್ರೀತಿ ಪ್ರೇಮ ಇರೋ ಕಡೆಯಿಂದ ಫುಲ್ ಫ್ರೀ ಆಫ್ ಕಾಸ್ಟ್ ನಾವು ಅದು ಮಾಡ್ತೀವಿ. Thank you sir.
Rotary club ವತಿಯಿಂದ ಉಚಿತ ಆರೋಗ್ಯ ಶಿಬಿರ ತಪಾಸಣೆ ಕಾರ್ಯಕ್ರಮ ಇಕ್ಕಿದ್ದಾರೆ. ರೋಟರಿ ಕ್ಲಬ್ನ ಅಧ್ಯಕ್ಷರು, ಸದಸ್ಯರು, ಎಲ್ಲ ಗೌರವಾನ್ವಿತ ಡಾಕ್ಟರ್ಸ್ ಬಂದದವರು ಭಾಳ ಒಳ್ಳೆಯದು. ನಮ್ಮ ಕ್ಷೇತ್ರ ವತಿಯಿಂದ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲ ಸ್ಪೆಷಲಿಸ್ಟ್ ಇಡೀ ಬೀದರ್ ಜಿಲ್ಲಾ ಆಸ್ಪತ್ರೆ, ಜಿಲ್ಲೆ ಎಲ್ಲ ನರ್ಸಿಂಗ್ ಹೋಮ್ನ ಎಲ್ಲ ಪ್ರಮುಖ ವೈದ್ಯರು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಕ್ಕೆ ಅವ್ರಿಗೆ ಚಿರಋಣಿಯಾಗಿರ್ತೀನಿ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ರೋಟರಿ ಕಾರ್ಯಕ್ರ ಕಾರ್ಯ ಕೂಡ ಶ್ಲಾಘನೆ ವ್ಯಕ್ತಪಡಿಸ್ತೀವಿ. ಸಮಾಜದಲ್ಲಿ ಏನು ಒಳ್ಳೆತನ ಮಾಡೋಂಥ ಎತ್ತಿದ ಕೈ ರೋಟರಿ ಕ್ಲಬ್. ಪೋಲಿಯೋ ಎರಾಡಿಕೇಟ್ ಮಾಡೋದಾಗಲಿ, ಕ್ಲೆಫ್ಟ್ ಪ್ಯಾಲೆಟ್ ಆಗಲಿ, ಸ್ಕೂಲ್ಗಳಿಗೆ ಫರ್ನಿಚರ್ ಒದಗಿಸೋದಾಗಲಿ, ಸೈಕಲ್ ವಿತರಣೆ ಆಗಲಿ, ಆರೋಗ್ಯ ಶಿಬಿರದ ರೋಟರಿ ಕ್ಲಬ್ ಭಾಳ ಒಳ್ಳೆಯ ಸಾಮಾಜಿಕ ಚಟುವಟಿಕೆಗಳ ಮುತ್ಸರ್ಜಿ ವಹಿಸಿ ಕೆಲಸ ಮಾಡುತ್ತೆ. ಇವತ್ತು ಕೂಡ ಒಳ್ಳೆ ರೀತಿಯಲ್ಲಿ ತಪಾಸಣೆ ಕೂಡ ನಡೀತಾ ತಾವು ನೋಡ್ತಾ ಇದ್ದೀರಿ. ಎಲ್ಲರಿಗೂ ಒಳ್ಳೆ ಟ್ರೀಟ್ಮೆಂಟ್ ಸಿಗಲಿ ಅಂತ ನಮ್ಮೆಲ್ಲ ನನ್ನ ಇಚ್ಛೆ. ನಮ್ಮ ಕ್ಷೇತ್ರ ಜನರಿಗೆ ಒಳ್ಳೆಯ ಆರೋಗ್ಯಕರ ಇರಬೇಕು, ಚೆನ್ನಾಗಿರ್ಬೇಕು, ದಷ್ಟ ಪುಷ್ಟ ಇರಬೇಕಂತ.
ಈ ಶತಮಾನಗಳ ಕಂಡಿರುವಂಥ ಎರಡು ಸಂಸ್ಥೆಗಳು, ಒಂದು ರೋಟರಿ ಕ್ಲಬ್ ಬೀದರ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಬೀದರ್ ವತಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಬೀದರಿನ ಅನೇಕ ಖ್ಯಾತ ವೈದ್ಯರಾಗಿರುವಂಥ ನಮ್ಮ ಆ, ಗುದ್ಗೆ ಆಸ್ಪತ್ರೆಯ ಖ್ಯಾತ ವೈದ್ಯರು ಡಾಕ್ಟರ್ ನಿತಿನ್ ಗುದ್ಗರ್ ಇರ್ಬೋದು, ಡಾಕ್ಟರ್ ರಾಜಶೇಖರ್ ಪಾಟೀಲ್ ಅವರು ಇರ್ಬೋದು, ಬಿ ವಿ ನಾಗರಾಜ್ ಅವರು ಇರ್ಬೋದು, ರಾಜಶೇಖರ್ ಸೇಡಂಕರ್ ಇರ್ಬೋದು, ಈ ಥರ ಹತ್ತು ಹಲವಾರು ವೈದ್ಯರು ಇವತ್ತ ಈ ಸಂಗೊಳ್ಳಿ ಗ್ರಾಮದ ಇವತ್ತು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಈ ರೋಟರಿ ಕ್ಲಬ್ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಉದ್ದೇಶ ಅಷ್ಟೇ, ಇವತ್ತು ನಗರಕ್ಕೆ ಸೀಮಿತ ಈ ಸಂಸ್ಥೆಗಳು ಇವತ್ತು ಗ್ರಾಮೀಣ ಭಾಗಕ್ಕೂ ಹೋಗಬೇಕು. ಅಲ್ಲೂ ಒಂದಿಷ್ಟು ಈಗಾಗಲೇ ರೋಟರಿ ಸಂಸ್ಥೆ ಅನೇಕ ವಿಭಾಗಗಳಲ್ಲಿ ಕೆಲಸಗಳನ್ನು ಮಾಡ್ತಾ ಇದೆ. ಅದು ಮಹಿಳಾ ಸಬಲೀಕರಣ ಇರ್ಬೋದು, ಸರ್ಕಾರಿ ಶಾಲೆಗಳ ದತ್ತು ತೆಗೆದುಕೊಳ್ಳೋದಿರ್ಬೋದು, ಮಹಿಳೆಯರಿಗೋಸ್ಕರ ಹೊಲಿಗೆ ಯಂತ್ರವನ್ನು ಕೊಟ್ಟಿದ್ದಿರ್ಬೋದು, ಶಾಲಾ ಮಕ್ಕಳಿಗೆ ಪುಸ್ತಕಗಳು ಕೊಟ್ಟಿದ್ದಿರ್ಬೋದು, ಶೌಚಾಲಯಗಳ ನಿರ್ಮಾಣ, ಈ ಥರ ಹತ್ತು ಹಲವಾರು ಆ, ಕ್ಷೇತ್ರದಲ್ಲಿ ರೋಟರಿ ಸಂಸ್ಥೆ ಕೆಲಸಗಳನ್ನು ಮಾಡ್ತಾ ಇದೆ. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆಗೆ ಪ್ರಥಮ ಬಾರಿಗೆ ಸೇರಿಕೊಂಡು ಈ ಥರ ಆರೋಗ್ಯ ಶಿಬಿರವನ್ನು ಇವತ್ತು ನಮ್ಮ ಊರಲ್ಲಿ ಆಯೋಜನೆ ಮಾಡಿದ್ದು ನಿಜವಾಗ್ಲೂ ಬಹಳ ಖುಷಿ ಕೊಟ್ಟಿದೆ. ಈ ಸಂದರ್ಭದಲ್ಲಿ ನಾನು ರೋಟರಿ ಕ್ಲಬ್ನ ಮೂರು ಮಹನೀಯರಿಗೆ ನಾನು ಅನಂತ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಯಾಕಂದರೆ ಇದು ನಮ್ಮೂರಲ್ಲಿ ಆಯೋಜನೆ ಮಾಡಿದ್ದಾರೆ. ಆರಂಭದಲ್ಲಿ ನಮ್ಮ ರೋಟರಿ ಕ್ಲಬ್ನ ಎಜಿಗಳಾಗಿರುವಂಥ, ಅಂದರೆ ಅಸಿಸ್ಟೆಂಟ್ ಗವರ್ನರ್ ಸೂರ್ಯಕಾಂತ್ ರಾಮ್ ಶೆಟ್ಟಿ ಅವರಿಗೆ, ಮತ್ತು ಅಷ್ಟೇ ನಮ್ಮ ರೋಟರಿ ಕ್ಲಬ್ಗೆ ಡೈನಾಮಿಕ್ ಅಂತ ಕರಿತೀವಿ ನಾವು, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಅಧ್ಯಕ್ಷರಾಗಿದ್ದ ಸೋಮಶೇಖರ್ ಪಾಟೀಲ್ ಅವರು ಇರ್ಬೋದು, ಅದು ಕಾರ್ಯದರ್ಶಿಗಳಾಗಿರುವಂಥ ಕೃಪಾಸಿಂಧು ಪಾಟೀಲ್ ಇರ್ಬೋದು, ಅವರೆಲ್ಲರ ಒಂದು ಸತತ ಒಂದು ವಾರಗಳ ಪ್ರಯತ್ನದಿಂದ ಇವತ್ತು ಕನಿಷ್ಠ ಒಂದು ಐದುನಾರು ನೂರಿಗಿಂತ ಜಾಸ್ತಿ ಜನ ಭಾಗವಹಿಸ್ಬೋದು ಅಂತ ನಾವು ನಿರೀಕ್ಷೆಯನ್ನು ಮಾಡಿದ್ದೀವಿ. ಸಂಗೊಳ್ಳಿಗೆ ಅಷ್ಟಲ್ಲ, ಈ ಪಂಚಾಯತ್ ಸಂಬಂಧ ಬೇರೆ ಬೇರೆ ಗ್ರಾಮಗಳು ಮತ್ತು ಬೇರೆ ಬೇರೆ ತಾಂಡಗಳಿಂದ ಸಹ ಅನೇಕ ಜನ ಇಲ್ಲಿ ಆಗಮಿಸಿದ್ದಾರೆ. ಒಟ್ಟಾರೆಯಾಗಿ ರೋಟರಿ ಕ್ಲಬ್ ಇಂಥ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಆಯೋಜನೆ ಮಾಡಿ ಸಲುವಾಗಿ ನಾನು ರೋಟರಿ ಸಂಸ್ಥೆಯ ಎಲ್ಲ ಹಿರಿಯರಿಗೂ ಅನಂತ ವಂದನೆಗಳು ಮತ್ತು ಕೃತಜ್ಞತೆ ಸಲ್ಲಿಸ್ತೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ರೋಟರಿ ಕ್ಲಬ್ ಬೀದರ್ ವತಿಯಿಂದ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ನಾವು ಇಬ್ಬರು ಸೇರಿ ನಮ್ಮ ಸಂಯುಕ್ತಾಶ್ರಯದಲ್ಲಿ ಇವತ್ತು ನಾವು ಸಂಗೊಳಗಿ ಗ್ರಾಮದಲ್ಲಿ ಆರೋಗ್ಯ ಶಿಬಿರವನ್ನು ಉಚಿತವಾಗಿ ಆಯೋಜಿಸಿದ್ದೇವೆ. ಅದರಲ್ಲಿ ಸುಮಾರು ಸುತ್ತಮುತ್ತಲಿನ ಹಳ್ಳಿಯ ಗ್ರಾಮ ಗ್ರಾಮಸ್ಥರು ಅಂದರೆ ಅಣದೂರ್ವಾಡಿ, ಆಣದೂರ್, ಆಮೇಲೆ ಹಾಲಹಳ್ಳಿ, ಮಂದಕನಹಳ್ಳಿ, ಬಾವಗಿ ಹಾಗೂ ಇನ್ನೂ ಹಲವು ಆ, ಗ್ರಾಮಸ್ಥರು ಇಲ್ಲಿ ಬಂದು ಫಲಾನುಭವಿಗಳಾಗಿದ್ದಾರೆ. ಅವರಿಗೆ ಸೇವೆ ನೀಡಲೆಂದು ನಾನು ಬೀದರ್ ನಗರದ ಪ್ರತಿಷ್ಠಿತ ಎಲ್ಲ ವೈದ್ಯಾಧಿಕಾರಿಗಳನ್ನು ಸಂಪರ್ಕಿಸಿ ಅವರನ್ನು ರಿಕ್ವೆಸ್ಟ್ ಮಾಡಿದಾಗ ಎಲ್ಲ ಹಿರಿಯ ವೈದ್ಯರು ಹಾಗೂ ಖ್ಯಾತ ವೈದ್ಯರು ಒಪ್ಪಿಗೆ ಸೂಚಿಸಿ ಅವರು ಇವತ್ತು ಈ ಗ್ರಾಮಕ್ಕೆ ಬಂದು ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ. ಅದರಲ್ಲಿ ಎಲ್ಲ ಸ್ಪೆಷಲಿಸ್ಟ್ ಇದ್ದಾರೆ, ಅಂದರೆ ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಡರ್ಮೆಟಾಲಜಿಸ್ಟ್ ಇದ್ದಾರೆ, ಡೆಂಟಿಸ್ಟ್ ಇದ್ದಾರೆ, and bone, general surger general surgery and medicine, E N T, ಈ ಥರ ಎಲ್ಲ ಸ್ಪೆಷಲೈಸೇಷನ್ ಡಾಕ್ಟರ್ಸು ಇದ್ದಾರೆ. ಇದೆಲ್ಲದಕ್ಕೂ ಮುಖ್ಯವಾಗಿ ನಾನು ಮೊಟ್ಟ ಮೊದಲನೇದಾಗಿ ಹೇಳಬೇಕಾಗಿರೋದು ಏನಂತಂದರೆ, ಈ ಆಯೋಜನೆ ಮಾಡಬೇಕಂತ ಹೇಳ್ಬಿಟ್ಟು ನಾನು ನಮ್ಮ ಗವರ್ನರ್ ಆದಂಥ ಅಸಿಸ್ಟೆಂಟ್ ಗವರ್ನರ್ ರೊಟೇರಿಯನ್ ಸೂರ್ಯಕಾಂತ್ ರಾಮಶೆಟ್ಟಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದಾಗ ಅವರು ಮಾರ್ಗದರ್ಶನದಲ್ಲಿ ನಾವು ಇವತ್ತೊಂದು ಈ ಇದು ಆಯೋಜನೆ ಮಾಡಿದ್ದೀವಿ. ಮೊಟ್ ಅದಾಲ್ದಲ್ಲಿ ಅದಲ್ಲದೆ ನಮಗೆ ಮೇಜರ್ ಸಹಕಾರ ನೀಡಿರುವಂಥದ್ದು ರೊಟೇರಿಯನ್ ಸುರೇಶ್ ಚನ್ಶೆಟ್ಟಿ, ರೊಟೇರಿಯನ್ ಹಾವ್ಶೆಟ್ಟಿ ಪಾಟೀಲ್, ನನ್ನ ಸೆಕ್ರೆಟರಿ ಆದಂಥ ಕೃಪಾಸಂಧಿ ಪಾಟೀಲ್, ಇವರೆಲ್ಲರ ಸಹಯೋಗದಿಂದ ಇವತ್ತು ನಾವು ದೊಡ್ಡ ಪ್ರಮಾಣದಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಈ ಹಿಂದೆ ನಾನು ಕಾರ್ಯದರ್ಶಿ ಆಗಿದ್ದಾಗ ಅಣದೂರು ವಿಲೇಜಲ್ಲಿ ಇದೇ ಥರ ಒಂದು ಫ್ರೀ ಕ್ಯಾಂಪ್ ಮಾಡಿದ್ವಿ. ಅಲ್ಲಿ ಸುಮಾರು ಐನೂರ ಇಪ್ಪತ್ತೇಳು ಫಲಾನುಭವಿಗಳು ಈ ಆಯೋಗ ಆ, ಆರೋಗ್ಯ ಶಿಬಿರದ ಲಾಭವನ್ನು ಪಡೆದುಕೊಂಡಿದ್ದರು. ಅದಕ್ಕೂ ಮುಂಚೆ ನಾನು ಜಾಯಿಂಟ್ ಸೆಕ್ರೆಟರಿ ಆದಾಗ ಮಳೆಗಾಂವ್ ಗ್ರಾಮದಲ್ಲಿ ಅಲ್ಲಿಯೂ ಮಾಡಿದ್ವಿ. ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಒಂದು ಉಚಿತ ಆರೋಗ್ಯ ಶಿಬಿರ ಮಾಡಿದ್ವಿ. ನಮ್ಮ ಉದ್ದೇಶ ಏನಂತಂದರೆ, ಪ್ರತಿ ಹಳ್ಳಿ ಹಳ್ಳಿ ಮೂಲೆ ಮೂಲೆಗೂ ನಮ್ಮ ಸೇವೆ ಹಾಗೂ ಆ, ಖ್ಯಾತ ನುರಿತ ವೈದ್ಯರ ಸೇವೆ ಸಿಗಲಿ ಅಂತ ಹೇಳ್ಬಿಟ್ಟು, ಕೆಲವೊಂದು ಕಡೆ ಸಮುದಾಯ ಆಸ್ಪತ್ರೆ ಇಲ್ಲ, ಈವನ್ ಕೆಲವೊಂದು ಕಡೆ ಪ್ರೈಮರಿ ಹೆಲ್ತ್ ಸೆಂಟರ್ ಕೂಡ ಇಲ್ಲ. ಅಂಥ ಹಳ್ಳಿಗಳಿಗೂ ಕೂಡ ನಾವು ಸೇವೆ ಸಿಗಲಿ ಅಂತ ಹೇಳ್ಬಿಟ್ಟು ರೋಟರಿ ಅವ್ರು ನಾವು ಅದೇ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಅದಲ್ಲದೆ ನಾವು ಬೀದರ್ನಲ್ಲಿ ಕಲ್ಯಾಣ್ ಝೋನ್ ಅಂತ ಹೇಳ್ಬಿಟ್ಟು ಟೋಟಲ್ ಒಂಬತ್ತು ಕ್ಲಬ್ ಇದೆ. ಎಲ್ಲರೂ ಸೇರಿಬಿಟ್ಟು.
ಇವತ್ತು ಬೀದರ್ಗೆ ನಮ್ಮ ಕೈಗೆ ಸಿಗಲಾರ್ದಂಥ ಫೇಮಸ್ ಡಾಕ್ಟರ್ಸ್, ಪ್ರತಿಷ್ಠಿತ ಡಾಕ್ಟರ್ಗಳು ಇವತ್ತು ಇದೇ ಒಂದು ಬಿ ಒಂದು ಸಂಗೊಳಗಿ ಗ್ರಾಮದಲ್ಲಿ ಸುಮಾರು ಎಲ್ಲ ಕ್ಷೇತ್ರ ಡಾಕ್ಟರು, ಕಣ್ ಇ ಎನ್ ಟಿ ಇರ್ಬೋದು, ಸ್ಪೆಷ ಮೆಡಿಸಿನ್ಸ್ ಇರ್ಬೋದು, ಸರ್ಜರಿ ಇರ್ಬೋದು, ಡೆಂಟಿಸ್ಟ್ ಇರ್ಬೋದು, ಈ ರೀತಿ ಭಾಳಷ್ಟು ಎಲ್ಲ ವಿಭಾಗದ ಡಾಕ್ಟರ್ಸ್, ಫೇಮಸ್ ಡಾಕ್ಟರ್ ಇವತ್ತು ಸಂಗೊಳಗಿ ಗ್ರಾಮದಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ತೆಗೆದು ಇವತ್ತು ಸಂಗೊಳಗಿ ಗ್ರಾಮದವರಿಗೆ ಉಚಿತ ಶಿಬಿರವನ್ನು ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲ ವೈದ್ಯಾಧಿಕಾರಿಗಳು ಕೂಡ ಹಾಗೂ ರೋಟರಿ ಕ್ಲಬ್ ಆಫ್ ಬೀದರ್ ಕ್ಲಬ್ಬಿಗೆ ಕೂಡ ಎಲ್ಲ ಸದಸ್ಯರಿಗೆ ಕೂಡ ನಾನು ಇವತ್ತು ಹೇಳ್ತೀನಿ, ರೈತ ಇಲ್ಲೇ ಜನರಿಗೆ, ಸಂಗೊಳಗಿ ಗ್ರಾಮದ ಜನರಿಗೆ ಏನು ವಿಶೇಷ ಹೇಳಬೇಕಂತಂದರೆ ತಾವು ಇದರ ಸದುಪಯೋಗ ಪಡ್ಕೋಬೇಕು. ಈ ರೀತಿ ರೋಟರಿ ಕ್ಲಬ್ ಎಲ್ಲ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಾಗಲಿ, ಪರಿಸರ ಕ್ಷೇತ್ರದಲ್ಲಾಗಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಮಹತ್ವವಹಿಸಿ ಕೆಲಸ ಮಾಡ್ತಾ ಇದೆ. ಅದಕ್ಕೆ ತಮ್ಮ ಎಲ್ಲರ ಸಹಯೋಗದಲ್ಲಿ ಈ ಒಂದು ಇವತ್ತು ಶಿಬಿರ ಏನು ಬಹಳ ಯಶಸ್ವಿಯಾಗಿದೆ ಅಂತ ಹೇಳೋಕ್ಕೆ ಆಸ್ ಎ ಅಸಿಸ್ಟೆಂಟ್ ಗವರ್ನರ್ ಆಗಿ ನಾನು ತುಂಬ ಹೆಮ್ಮೆ ವಿಷಯ ಇದೆ. ರೋಟರಿ ಕ್ಲಬ್ ಇದು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಮುಂದಿನ ಇನ್ನೂ ಒಂದು ದಿನಗಳಲ್ಲಿ ಬಹಳ ಇದೇ ಥರ ಮುಂದಿನ ಹೆಚ್ಚಿನ ಕೆಲಸ ಮಾಡಬೇಕಂತೇಳಿ ನನ್ನನ್ನು ವಿನಂತಿ ಮಾಡ್ಕೊತೇನೆ. Thank you, ಧನ್ಯವಾದ. Suryakant Ramshetty, assistant governor, Kalyan zone.